Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಗಂಗೆಯಿಂದ ಕಾರ್ತಿಕೇಯನ ಉತ್ಪತ್ತಿ ಪ್ರಸಂಗವೆಂಬ 37ನೆಯ ಸರ್ಗಕ್ಕೆ ಸ್ವಾಗತ. ತಪ್ಯಮಾನೇ ತಪೋದೇವೆ ಸೇಂದ್ರಾಸಾಗ್ನಿ ಪುರೋಗಮಾಹ ಸೇನಾಪತಿ ಮಭೀಪ್ಸಂತಹ ಪಿತಾಮಹ ಉಪಾಗಮಾನ್. ಪರಶಿವನು ಹಿಮವತ್ ಪ್ರಭವ ಶಿಖರದಲ್ಲಿ ತಪಸ್ಸನ್ನು ಮಾಡುತ್ತಿರಲಾಗಿ ಅಗ್ನಿ ಪ್ರಮುಖರಾದ ದೇವತೆಗಳು ಇಂದ್ರ ಸಮೇತರಾಗಿ ಸಮರ್ಥನಾದ ಸೇನಾಪತಿಯನ್ನು ಪಡೆಯುವ ಅಭಿಲಾಷೆಯಿಂದ ಪಿತಾಮಹನಲ್ಲಿಗೆ ತೆರಳಿದರು. ಅಗ್ನಿ ಪುರೋಗರಾದ ಇಂದ್ರಾದಿ ದೇವತೆಗಳು ಭಗವಂತನಾದ ಪಿತಾಮಹನಿಗೆ ನಮಸ್ಕರಿಸಿ ಹೇಳುತ್ತಾರೆ, ದೇವೇಶ, ಹಿಂದೆ ನಮಗೆ ಸೇನಾಪತಿಯನ್ನು ಬೀಜ ರೂಪದಲ್ಲಿ ಕೊಟ್ಟಂತಹ ಪರಮೇಶ್ವರನು ಉಮೆಯೊಡನೆ ಮೌನಿಯಾಗಿ ಹಿಮವತ್ ಪರ್ವತದ ಶಿಖರದಲ್ಲಿಯೇ ಘೋರವಾದ ತಪಸ್ಸನ್ನು ಮಾಡುತ್ತಿರುವನು. ಲೋಕದ ಹಿತಾರ್ಥವಾಗಿ ದುಷ್ಟ ಶಿಕ್ಷಣ ಶಿಷ್ಟ ಪರಿಪಾಲನೆಗಳಿಗಾಗಿ ಸಮರ್ಥನಾದ ಸೇನಾಪತಿಯನ್ನು ನಾವು ಪಡೆಯಲು ಮುಂದೆ ಮಾಡಬೇಕಾದ ಕಾರ್ಯವನ್ನು ಆಲೋಚಿಸು. ನೀನು ಈ ವಿಧಾನವನ್ನು ಮತ್ತು ಇದರ ರಹಸ್ಯವನ್ನು ಸಂಪೂರ್ಣವಾಗಿ ತಿಳಿದವನಾಗಿರುವೆ. ನೀನೇ ನಮಗೆ ಶರಣ್ಯನು. ತ್ರಿಭುವನಗಳಿಗೂ ಪಿತಾಮಹನಾದ ಬ್ರಹ್ಮನು ದೇವತೆಗಳ ಮಾತನ್ನು ಕೇಳಿ ಸುಮಧುರೋಕ್ತಿಗಳಿಂದ ಅವರನ್ನು ಸಂತೈಸುತ್ತಾ ಹೇಳುತ್ತಾನೆ, ದೇವತೆಗಳೇ, ನ ಪ್ರಜಾ ಸ್ವಾಸು ಪತ್ನಿಷು, ನಿಮ್ಮ ಪತ್ನಿಯರಲ್ಲಿ ನಿಮಗಿನ್ನೂ ಪುತ್ರ ಪ್ರಾಪ್ತಿಯಿಲ್ಲ ಎಂಬ ಶೈಲಪುತ್ರಿಯಾದ ಉಮಾದೇವಿಯ ಶಾಪಕ್ಕೆ ಪ್ರತಿಯೇ ಇಲ್ಲ. ಅದು ಸತ್ಯವಚನ, ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಆದುದರಿಂದ ನೀವಿನ್ನೂ ನಿಮ್ಮ ಪತ್ನಿಯರಲ್ಲಿ ಪುತ್ರರನ್ನು ಪಡೆಯಲಾರಿರಿ. ಆದರೆ ನೀವು ನಿರಾಶರಾಗುವ ಕಾರಣವಿಲ್ಲ. ಶತ್ರು ನಿಷೂದನನಾದ ದೇವತೆಗಳ ಸೇನಾಪತಿಯನ್ನು ಅಗ್ನಿದೇವನು ಯಾವಳಲ್ಲಿ ಪಡೆಯುವನೋ ಆ ಮಹಾಮಹಿಮಳು ಆಕಾಶಗಾಮಿನಿಯಾದ ಗಂಗಾದೇವಿಯೇ ಆಗುವಳು. ಮೂಲತಃ ತಾರಕಾಸುರನಿಗೆ ಇದ್ದಂತಹ ವಿಶಿಷ್ಟವಾದ ವರವು ಈವರೆಗೂ ಅಸ್ತಿತ್ವದಲ್ಲಿಲ್ಲದಂತಹ ದೇವನಿಂದಲೇ ನನಗೆ ಮರಣವು ಬರಬೇಕು. ಆ ದೇವನೂ ಕೂಡ ಹುಟ್ಟಿ 14 ದಿನಗಳಲ್ಲಿ ನನ್ನನ್ನು ಕೊಲ್ಲಬೇಕು ಎಂಬಂತಹ ವಿಚಿತ್ರ ವರವನ್ನು ಕೇಳಿಕೊಂಡಿರುತ್ತಾನೆ. ಈಗಂತೂ ಯಾವ ದೇವತೆಗಳಿಗೂ ಮಕ್ಕಳಾಗುವ ಸಾಧ್ಯತೆ ಇಲ್ಲ. ಇನ್ನು ಶಿವನು ಬೀಜ ರೂಪದಲ್ಲಿ ತನ್ನ ರೇತಸ್ಸನ್ನು ವಿಸರ್ಜಿಸಿ ಬಿಟ್ಟಿದ್ದಾನೆ. ಆ ರೇತಸ್ಸನ್ನು ಪೃಥ್ವಿಯೊಡನೆ ಅಗ್ನಿಯು, ಪೃಥ್ವಿಯ ಅಭಿಮಾನಿ ದೇವತೆಯಾದ ಅಗ್ನಿಯು ಧರಿಸಿದ್ದಾನೆ. ಈಗ ಆ ಬೀಜದಿಂದ ಮಗುವಾಗುವ ಬಗೆ ಹೇಗೆ? ಇದು ದೇವತೆಗಳ ಸಮಸ್ಯೆ.
ಅಗ್ನಿದೇವನಿಗೆ ತನ್ನಲ್ಲಿ ಹುಟ್ಟಿದ ಸೇನಾಪತಿಯನ್ನು ಶೈಲೇಂದ್ರನ ಹಿರಿಯ ಮಗಳಾದ ಗಂಗಾದೇವಿಯು ಸ್ವಾಭಾವಿಕವಾಗಿಯೇ ಆದರಿಸುತ್ತಾಳೆ. ಏಕೆಂದರೆ ಗಂಗಾದೇವಿಯು ಸ್ವಾಭಾವಿಕವಾಗಿಯೇ ಆದರಿಸುತ್ತಾಳೆ. ಇದರಿಂದ ಉಮೆಗೂ ಕೋಪವುಂಟಾಗದು. ನೆನಪಿರಲಿ, ಗಂಗಾದೇವಿಯು ಉಮೆಯ ಹಿರಿಯಕ್ಕನಾಗಿರುತ್ತಾಳೆ. ಏಕೆಂದರೆ ಸೇನಾಪತಿಯ ಬೀಜರೂಪವಾದ ದಿವ್ಯ ತೇಜಸ್ಸು ಉಮಾ ಶಿವರ ಸಂಗಮದಿಂದಲೇ ಪ್ರಾಪ್ತವಾದುದಲ್ಲವೇ? ಆ ದಿವ್ಯ ಶಿಶುವು ತನ್ನ ಅಕ್ಕನ ಮಗುವಾಗುವುದು ಉಮೆಗೂ ಇಷ್ಟವಾಗುವುದು. ಈ ವಿಷಯದಲ್ಲಿ ಸ್ವಲ್ಪವಾದರೂ ಸಂಶಯ ಪಡುವ ಕಾರಣವಿಲ್ಲ. ಈ ವಿಷಯದಲ್ಲಿ ಈ ಕಥಾಭಾಗವನ್ನು ಕೇಳುತ್ತಿದ್ದವರಿಗೆ, ಅಂದರೆ ಲೌಕಿಕವಾದಂತಹ ಜೀವನದಲ್ಲಿಯೇ ನಿರತರಾದವರಿಗೆ ಇದೊಂದು ವಿಚಿತ್ರವೆನಿಸಬಹುದು. ಶಿವನು ಪಾರ್ವತಿಯೊಡನೆ ಸುರತ ಕ್ರೀಡೆಯಲ್ಲಿ ತೊಡಗಿದ್ದ. ಶಿವನು ರೇತಸ್ಸನ್ನು ವಿಸರ್ಜಿಸಿಬಿಟ್ಟ. ಅದು ಭೂಮಿದೇವಿಯು ಸ್ವೀಕರಿಸಿದಳು. ಅಂದರೆ ಅದು ನೆಲದ ಮೇಲೆ ಬಿತ್ತು. ಅದನ್ನು ಭೂಮಿಯ ಅಭಿಮಾನಿ ದೇವತೆಯಾದ ಅಗ್ನಿದೇವನು ಅದನ್ನು ಆವರಿಸಿಕೊಂಡು ಅದನ್ನು ಬೂದಿಯ ರೂಪದಲ್ಲಿಯೂ ಶ್ವೇತ ಪರ್ವತವಾಗಿ ಈಗ ನೆಲೆ ನಿಲ್ಲಿಸಿದ್ದಾನೆ. ಈಗ ಅದು ಮಗುವಾಗಿ ಪರಿಣಮಿಸಬೇಕಾದರೆ, ಆ ಬೀಜದಿಂದ ಮಗುವು ಹುಟ್ಟಬೇಕಾದರೆ ಅಗ್ನಿಯು ಅದನ್ನು ಯೋಗ್ಯವಾದ ಸ್ತ್ರೀಯ ಗರ್ಭದಲ್ಲಿಟ್ಟು, ಅದರಿಂದ ಬಹುಶಃ ಇಂದು ನಮ್ಮ ವಿಜ್ಞಾನ ಇನ್ನೂ ಶೈಶವಾವಸ್ಥೆಯಲ್ಲಿ ಇರುವಂತಹ ಪ್ರಣಾಳ ಶಿಶು ರೂಪವಾದಂತಹ ಯಾವುದೋ ವಿಶಿಷ್ಟವಾದ ವಿಜ್ಞಾನವನ್ನು ಇಲ್ಲಿ ಹೇಳುತ್ತಿರುವರೇ, ಯಾರಿಗೆ ಗೊತ್ತು? ಅಗ್ನಿದೇವನು ಆ ಬೀಜವನ್ನೇನೋ ಸ್ವೀಕರಿಸಿದ್ದಾನೆ, ಅದನ್ನು ಇನ್ನು ಮಗುವಾಗಿಸುವ ಕಾರ್ಯಕ್ಕೆ ಮುಂದಾಗಬೇಕಾಗಿದೆ. ಅದಕ್ಕಾಗಿ ಆತ ಗಂಗೆಯನ್ನೇ ಆರಿಸಿಕೊಂಡರೆ ಉತ್ತಮವೆಂದು, ಅಂದರೆ ಇಂದು ನಾವು ಯಾವ ಸರೋಗೆಟ್ ಮದರ್ಹುಡ್ ಅಂತ ಹೇಳ್ತೀವಿ, ಆ ರೀತಿಯಲ್ಲಿ ಗಂಗೆಯನ್ನೇ ಬಾಡಿಗೆ ತಾಯಿಯಾಗಿ ಬಳಸಿಕೊಂಡರೆ ಆಗ ತನ್ನ ಅಕ್ಕನಲ್ಲಿಯೇ ತನ್ನ ಮಗುವು ಹುಟ್ಟುವುದರಿಂದ ಉಮೆಗೂ ಕೂಡ ಕೋಪ ಉಂಟಾಗುವುದಿಲ್ಲ. ಇಲ್ಲವಾದರೆ ಉಮೆ ಈಗಾಗಲೇ ಭೂದೇವಿಗೂ ಹಾಗೂ ಎಲ್ಲ ದೇವತೆಗಳಿಗೂ ಶಪಿಸಿಬಿಟ್ಟಿದ್ದಾಳೆ. ವಿಶ್ವಾಮಿತ್ರರು ಕಥೆಯನ್ನು ಮುಂದುವರಿಸಿ ಹೇಳುತ್ತಾರೆ. ಇಲ್ಲಿ ಹೇಳಿರುವ ವಿಚಾರಗಳೆಲ್ಲವೂ ನನ್ನ ಸ್ವಂತ ಚಿಂತನೆಯೇ ಹೊರತು ಅದು ಎಲ್ಲಿಯೂ ಹೇಳಿರುವಂತಹುದಲ್ಲ. ರಾಮ, ಪಿತಾಮಹನ ಸುಮಧುರವಾದ ಈ ಮಾತುಗಳನ್ನು ಕೇಳಿ ದೇವತೆಗಳು ಕೃತಾರ್ಥರಾಗಿ ಪಿತಾಮಹನಿಗೆ ಪುನಃ ನಮಸ್ಕರಿಸಿ ಪೂಜಿಸಿದರು. ಅನಂತರ ಎಲ್ಲ ದೇವತೆಗಳು ಅನೇಕ ವಿಧವಾದ ಲೋಹಗಳ ಗಣಿಗಳಿಂದಲೂ ಗೈರಿಕಾದಿ ಧಾತುಗಳಿಂದಲೂ ಕೂಡಿರುವ ಸರ್ವಶ್ರೇಷ್ಠವಾದ ಕೈಲಾಸ ಪರ್ವತಕ್ಕೆ ಹೋಗಿ ಬ್ರಹ್ಮನ ಮಾತಿನಂತೆ ಸೇನಾಪತಿಯ ಪ್ರಾಪ್ತಿಗಾಗಿ ಅಗ್ನಿಯನ್ನು ಪ್ರಾರ್ಥಿಸಿದರು. ಯಜ್ಞೇಶ್ವರ, ಸೇನಾಪತಿಯ ಪ್ರಾಪ್ತಿರೂಪವಾದ ಈ ದೇವಕಾರ್ಯವನ್ನು ಸಾಧಿಸು. ಶ್ವೇತ ಪರ್ವತದಲ್ಲಿ ನಿಕ್ಷಿಪ್ತವಾಗಿರುವ ಕಾರ್ತಿಕೇಯನ ಬೀಜರೂಪವಾದ ಶಿವರೇತಸ್ಸನ್ನು ಗಂಗಾ ನದಿಯಲ್ಲಿ ಬಿಡು.
ಹಾಗೆಯೇ ಆಗಲಿ, ನೀವುಗಳು ಹೇಳಿದಂತೆಯೇ ಮಾಡುವೆನು ಎಂದು ಯಜ್ಞೇಶ್ವರನು ದೇವತೆಗಳ ಸಮ್ಮುಖದಲ್ಲಿ ಪ್ರತಿಜ್ಞೆ ಮಾಡಿ ಶಿವನ ರೇತಸ್ಸನ್ನು ಧರಿಸಿ ಆಕಾಶ ಗಂಗೆಯ ಬಳಿಗೆ ಹೋಗಿ ಅವಳನ್ನು ಪ್ರಾರ್ಥಿಸಿದನು. ಶೈಲಪುತ್ರಿ, ನಾನು ತಂದಿರುವ ಈ ದಿವ್ಯವಾದ ಶಿವನ ರೇತಸ್ಸನ್ನು ನಿನ್ನ ಗರ್ಭದಲ್ಲಿ ಧರಿಸು. ಈ ಕಾರ್ಯವು ದೇವತೆಗಳಿಗೆ ಅತ್ಯಂತ ಪ್ರಿಯವನ್ನು ಉಂಟುಮಾಡುತ್ತದೆ. ಅಗ್ನಿದೇವನ ಈ ಮಾತುಗಳನ್ನು ಕೇಳಿ ಗಂಗೆಯು ಸಮ್ಮತಿಸಿ ದಿವ್ಯ ರೂಪವನ್ನು ಧರಿಸಿದಳು. ಅಗ್ನಿದೇವನು ಗಂಗಾದೇವಿಯ ರೂಪಾತಿಶಯವನ್ನು ಕಂಡೊಡನೆಯೇ ಶಿವನ ರೇತಸ್ಸನ್ನು ಅವಳ ಸುತ್ತಲೂ ಚೆಲ್ಲಿಬಿಟ್ಟನು. ಗಂಗಾದೇವಿಯ ಸುತ್ತಲೂ ಶಿವನ ರೇತಸ್ಸನ್ನು ಚೆಲ್ಲಿ ಅವಳನ್ನು ಅಭಿಷೇಚಿಸಿದನು. ಅದರಿಂದಾಗಿ ಗಂಗಾ ಪ್ರವಾಹವೆಲ್ಲವೂ ಶಿವನ ತೇಜಸ್ಸಿನಿಂದ ಪೂರ್ಣವಾಗಿ ಹೋಯಿತು. ಅಗ್ನಿದೇವನು ಶಿವನ ರೇತಸ್ಸನ್ನು ಅಭಿಷೇಚಿಸಿದೊಡನೆಯೇ ಗಂಗಾದೇವಿಯು ಆ ರೇತಸ್ಸಿನ ಉಗ್ರತೆಯನ್ನು ಸಹಿಸಲಾರದೆ ಹೋದಳು. ಮುಖಾರವಿಂದವು ಕಂದಿತು, ಶರೀರಾದ್ಯಂತವೂ ಸುಡುತ್ತಿರುವಂತೆ ಭಾಸವಾಯಿತು. ಶಿವನ ರೇತಸ್ಸಿನ ಜ್ವಾಲೆಗಳಿಂದ ಸಂಕಟಪಡುತ್ತಾ ವ್ಯಥಿತ ಮನಸ್ಕಳಾದ ಗಂಗಾದೇವಿಯು ದೇವತೆಗಳ ಪುರೋಹಿತನಾದ ಅಗ್ನಿಗೆ ಹೇಳಿದಳು, ಅಗ್ನಿದೇವ, ನಿನ್ನಿಂದ ಹುಟ್ಟಿರುವ ಈ ದಿವ್ಯ ತೇಜಸ್ಸನ್ನು ಹೆಚ್ಚು ಹೊತ್ತು ಧರಿಸಲು ನಾನು ಅಶಕ್ತಳಾಗಿರುವೆನು. ಸರ್ವ ದೇವತೆಗಳಿಗೂ ಅರ್ಪಿಸುವ ಆಹುತಿಯನ್ನು ಭಕ್ಷಿಸುವ ಅಗ್ನಿಯು ಗಂಗಾದೇವಿಯ ಮಾತುಗಳನ್ನು ಕೇಳಿ ಹೇಳುತ್ತಾನೆ, ದೇವಿ, ನೀನು ಈ ಗರ್ಭವನ್ನು ಧರಿಸಲು ಅಸಮರ್ಥಳಾದರೆ ಈ ಪರ್ವತದ ಪಾರ್ಶ್ವದಲ್ಲಿರುವ ಶ್ವೇತ ಪರ್ವತದಲ್ಲಿ ಈ ಗರ್ಭವನ್ನು ವಿಸರ್ಜಿಸು. ಏಕೆಂದರೆ ಶಿವನ ರೇತಸ್ಸು, ಶಿವನ ತೇಜಸ್ಸು ಅದೆಷ್ಟು ಬಲವಾಗಿರುತ್ತದೆ. ಅದನ್ನು ಗಂಗೆ ಸ್ವೀಕರಿಸಿದರೂ ಕೂಡ, ಆಕೆ ಗರ್ಭಧಾರಣೆ ಮಾಡಿದರೂ ಕೂಡ ಆ ಮಗುವನ್ನು ಹೊರುವ ಸಾಮರ್ಥ್ಯ ಆಕೆಗಿರಬೇಕಲ್ಲ. ಆ ತೇಜಸ್ಸು ಒಳಗಿನಿಂದಲೇ ಶೀತಲಳಾದ ಗಂಗೆಯನ್ನೇ ಸುಡಲು ಆರಂಭಿಸಿದಾಗ ಆ ಗಂಗೆಯು ತನಗಿಂತಲೂ ಶೀತಲನಾದಂತಹ ಹಾಗೂ ತನ್ನ ಹುಟ್ಟಿಗೆ ಕಾರಣನಾದಂತಹ ಹಿಮವಂತನಲ್ಲಿ ಅದನ್ನು ವಿಸರ್ಜಿಸುತ್ತಾಳೆ. ಅಗ್ನಿದೇವನ ಮಾತುಗಳನ್ನು ಕೇಳಿದೊಡನೆಯೇ ಗಂಗಾದೇವಿಯು ಪ್ರವಾಹದಿಂದ ಹೊರಬಂದು ದಿವ್ಯ ತೇಜಸ್ಸಿನಿಂದ ಕೂಡಿದ್ದ ತನ್ನ ಗರ್ಭವನ್ನು ಅಗ್ನಿದೇವನು ಹೇಳಿದ ಸ್ಥಳದಲ್ಲಿಯೇ ವಿಸರ್ಜಿಸಿದಳು. ಗಂಗಾದೇವಿಯಿಂದ ವಿಸರ್ಜಿತವಾದ ಆ ಗರ್ಭವು ಕರಗಿದ ಸುವರ್ಣದಂತೆ ಪ್ರಕಾಶಮಾನವಾಗಿದ್ದು ಪರ್ವತದ ತಪ್ಪಲಿನಲ್ಲಿ ಇಟ್ಟೊಡನೆಯೇ ಅದರೊಡನಿದ್ದ ಶೋಣಿತಾದಿಗಳು ಭೂಮಿಯೊಳಗೆ ಪ್ರವೇಶಿಸಿ ಚಿನ್ನ ಬೆಳ್ಳಿಗಳಾಗಿ ಪರಿಣಮಿಸಿದವು. ಭೂಲೋಕದಲ್ಲಿ ಚಿನ್ನ ಬೆಳ್ಳಿಯ ಉತ್ಪತ್ತಿಗೆ ಇದೇ ಮೂಲ ಕಾರಣವೆನ್ನುತ್ತಾರೆ. ಗರ್ಭದ ತೀಕ್ಷ್ಣತೆಯಿಂದಾಗಿ ತಾಮ್ರ ಮತ್ತು ಕಬ್ಬಿಣಗಳ ಉತ್ಪಾದನೆಯಾಯಿತು. ಗರ್ಭದೊಡನಿದ್ದ ಮಲದ ಸಂಪರ್ಕದಿಂದಾಗಿ ತ್ರಪು ಅಂದರೆ ತವರ, ಸೀಸ ಮುಂತಾದವು ಭೂಮಿಯಲ್ಲಿ ಪ್ರಾಪ್ತವಾದವು. ಅವುಗಳೆಲ್ಲವೂ ಬೀಜ ರೂಪವಾಗಿ ಭೂಮಿಯೊಳಗೆ ಪ್ರವೇಶಿಸಿ ಕಾಲಾನಂತರದಲ್ಲಿ ಖನಿಜಗಳಾದವು. ಗಂಗಾದೇವಿಯು ಗರ್ಭವನ್ನು ಶ್ವೇತ ಪರ್ವತದಲ್ಲಿ ಪುನಃ ನಿಕ್ಷೇಪಿಸಿದೊಡನೆಯೇ ಪರ್ವತದ ಸಕಲ ಭಾಗಗಳು ಪರ್ವತದ ಸಕಲ ಭಾಗಗಳು, ಜೊಂಡಿನ ವನ, ತೃಣ, ವೃಕ್ಷ, ಲತಾಗುಲ್ಮಗಳು ಗರ್ಭದ ಅನುಪಮವಾದ ತೇಜಸ್ಸಿನಿಂದಾಗಿ ಸುವರ್ಣಮಯವಾದವು. ಯಜ್ಞೇಶ್ವರನಿಗೆ ಸಮಾನವಾದ ಪ್ರಭೆಯುಳ್ಳ ಸುವರ್ಣವು ಅದು ಮೊದಲು ಗರ್ಭದ ತೇಜಸ್ಸಿನಿಂದ ಪರ್ವತ ವನಗಳೆಲ್ಲವೂ ಸುವರ್ಣಮಯವಾದ ನಂತರ ಜಾತರೂಪವೆಂಬುದಾಗಿ ಪೃಥ್ವಿಯಲ್ಲಿ, ಅಂದರೆ ಯಜ್ಞೇಶ್ವರನಿಗೆ ಸಮಾನವಾದ ಪ್ರಭೆಯುಳ್ಳ ಸುವರ್ಣವು ಅಂದಿನಿಂದ ಜಾತರೂಪವೆಂಬುದಾಗಿ ಪೃಥ್ವಿಯಲ್ಲಿ ಪ್ರಖ್ಯಾತವಾಯಿತು. ಕಾಲಾನಂತರದಲ್ಲಿ ಜೊಂಡಿನ ಮಧ್ಯದಲ್ಲಿ ಗಂಗಾದೇವಿಯಿಂದ ಇಡಲ್ಪಟ್ಟಿದ್ದ ಆ ಗರ್ಭವು ಶಿಶುವಾಯಿತು. ಶಿಶುವು ಹುಟ್ಟಿದೊಡನೆಯೇ ಇಂದ್ರ ಪ್ರಮುಖರಾದ ದೇವತೆಗಳೆಲ್ಲರೂ ಆನಂದ ಪರವಶರಾಗಿ ಮಗುವಿದ್ದೆಡೆಗೆ ಧಾವಿಸಿ ಬಂದು ಹಾಲು ಕುಡಿಸಲು 6 ಮಂದಿ ಕೃತ್ತಿಕಾ ನಕ್ಷತ್ರಾಧಿ ದೇವತೆಗಳನ್ನು ನಿಯೋಜಿಸಿದರು. ಈ ಶಿಶುವು ಕೃತ್ತಿಕಾ ನಕ್ಷತ್ರಾಧಿ ದೇವತೆಗಳ ಮಗನೆಂದು ಖ್ಯಾತನಾಗುವುದರಾದರೆ ನಾವು ಇವನಿಗೆ ಸ್ತನ್ಯ ಕೊಡುವೆವು ಎಂಬುದಾಗಿ ಇಂದ್ರಾದಿ ದೇವತೆಗಳೊಡನೆ ಕೃತ್ತಿಕಾ ನಕ್ಷತ್ರಾಧಿ ದೇವತೆಗಳು ಉತ್ತಮೋತ್ತಮವಾದ ನಿಬಂಧನೆಯನ್ನು ಮಾಡಿಕೊಂಡು ತಮ್ಮ ಮಗನೆಂದು ಪ್ರಸಿದ್ಧನಾಗುವನೆಂಬ ದೃಢ ನಿಶ್ಚಯದಿಂದ ಸಂತೋಷ ಭರಿತರಾಗಿ ಹುಟ್ಟಿದ ಮಗುವಿಗೆ ಸ್ತನ್ಯಪಾನ ಮಾಡಿಸಲು ನಿಶ್ಚಯಿಸಿದರು. ದೇವತೆಗಳು ಶಿಶುವಿಗೆ ಕಾರ್ತಿಕೇಯನೆಂದು ನಾಮಕರಣ ಮಾಡಿ ಇವನು 3 ಲೋಕಗಳಲ್ಲಿಯೂ ಕಾರ್ತಿಕೇಯನೆಂದೇ ಖ್ಯಾತನಾಗುತ್ತಾನೆ, ಇದರಲ್ಲಿ ಯಾವ ಸಂಶಯವೂ ಇಲ್ಲ ಎಂಬುದಾಗಿ ಘೋಷಿಸಿದರು. ಅದನ್ನು ಕೇಳಿ ಸಂತುಷ್ಟರಾದ ಕೃತ್ತಿಕಾ ನಕ್ಷತ್ರಾದಿ ದೇವತೆಗಳು ದೇವಿಯ ಗರ್ಭಸ್ರಾವದಿಂದ ಪ್ರಾಪ್ತನಾದ ಯಜ್ಞೇಶ್ವರನಂತೆ ಅತಿಶಯವಾದ ಕಾಂತಿಯಿಂದ ದೇದೀಪ್ಯಮಾನನಾಗಿದ್ದ ಕುಮಾರನಿಗೆ ಯಥೋಚಿತವಾಗಿ ಸ್ನಾನ ಮಾಡಿಸಿದರು. ಸ್ಕಂದ ಇತ್ಯಬ್ರುವಂದೇವಾಹ ಸ್ಕಂದ ಸ್ಕನ್ನಂ ಗರ್ಭಪರಿಸ್ರವಾತ್ ಕಾರ್ತಿಕೇಯಂ ಮಹಾಬಾಹುಂ ಕಾಕುಸ್ಥಂ ಜ್ವಲನೋಪಮಂ. ರಾಮ, ದೇವತೆಗಳು ಮಹಾಬಾಹುವಾದ ಯಜ್ಞೇಶ್ವರನಿಗೆ ಸದೃಶನಾದ ಕಾರ್ತಿಕೇಯನನ್ನು ಗರ್ಭದಿಂದ ಸ್ಕನ್ನನಾದ ಕಾರಣ, ಅಂದರೆ ಗರ್ಭದಿಂದ ಕೆಳಗೆ ಬಿದ್ದ ಕಾರಣದಿಂದಾಗಿ ಸ್ಕಂದನೆಂದು ಹೇಳುತ್ತಾರೆ. ಕೃತ್ತಿಕಾ ನಕ್ಷತ್ರಾಧಿ ದೇವತೆಗಳ ಸ್ತನಗಳಲ್ಲಿ ಉತ್ತಮವಾದ ಪರಿಶುದ್ಧವಾದ ಹಾಲು ಪ್ರಾದುರ್ಭೂತವಾಯಿತು. 6 ಮಂದಿ ತಾಯಿಯರು ಕುಮಾರನಿಗೆ ಸ್ತನ್ಯ ಉಣಿಸಲು ಕುಳಿತರು. ಮಹಾನುಭಾವನಾದ ಸ್ಕಂದನು 6 ಮುಖಗಳನ್ನು ಹೊಂದಿ ಷಡಾನನನಾಗಿ 6 ಮಾತೆಯರ ಸ್ತನ್ಯಗಳನ್ನು ಕುಡಿದನು. ಸುಕೋಮಲ ಶರೀರನಾದ ವಿಭುವಾದ ಷಡಾನನನು ತನ್ನ 6 ಮುಖಗಳಿಂದ 6 ತಾಯಂದಿರ ಸ್ತನ್ಯಗಳನ್ನು ಒಂದು ದಿನಪೂರ್ತಿ ಕುಡಿದು ತನ್ನ ಭುಜ ಬಲ ಪರಾಕ್ರಮಗಳಿಂದ ದೈತ್ಯ ಸೇನೆಯನ್ನು ಜಯಿಸಿದನು. ಅಂದರೆ ತಾರಕಾಸುರನನ್ನು ಸಂಹಾರ ಮಾಡಿದನು. ಅಗ್ನಿ ಪ್ರಮುಖರಾದ ಸಕಲ ದೇವತೆಗಳು ಆಗಮಿಸಿ ಮಹಾತೇಜಸ್ವಿಯಾದ ಅತುಲ ಪ್ರಭನಾದ ಕಾರ್ತಿಕೇಯನಿಗೆ ಸುರಸೇನಾ ಗಣಕ್ಕೆ ಅಧಿಪತಿಯಾಗಿ ಪಟ್ಟಗಟ್ಟಿದರು. ಧನ್ಯತೆಗೆ ಕಾರಣವಾದ ಮತ್ತು ಪುಣ್ಯಪ್ರಾಪ್ತಿಗೆ ಸಾಧನವಾದ ಗಂಗಾದೇವಿಯ ವೈಭವವನ್ನು ಮತ್ತು ಕುಮಾರ ಸಂಭವದ ಕಥೆಯನ್ನು ನಾನು ನಿಮಗೆ ವಿಸ್ತಾರವಾಗಿ ಹೇಳಿರುತ್ತೇನೆ. ಭಕ್ತಶ್ಚ ಯಃ ಕಾರ್ತಿಕೇಯೇ ಕಾಕುಸ್ಥ ಭುವಿ ಮಾನವಃ ಆಯುಷ್ಯಾನ್ ಪುತ್ರ ಸ್ಕಂದಸ್ಸಾಲೋಕ್ಯತಾಂ ವ್ರಜೇತ್. ರಾಮ, ಪ್ರಪಂಚದಲ್ಲಿ ಯಾವ ಮಾನವನು ಕಾರ್ತಿಕೇಯನಿಗೆ ಭಕ್ತನಾಗಿರುವನು, ಅನನ್ಯ ಶರಣನಾಗಿರುವನು, ಅವನು ದೀರ್ಘಾಯುಷ್ಮಂತನು, ಪುತ್ರ ಪೌತ್ರರುಳ್ಳವನು, ಸುಖಿಯೂ ಆಗಿದ್ದು ಕಡೆಗೆ ಸ್ಕಂದ ಸಾಲೋಕ್ಯವನ್ನೇ ಹೊಂದುತ್ತಾನೆ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ 37ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.